ಅಯ್ಯೋ, ಯಾರಿದ್ದೀರಿ, ಕಾಪಾಡಿ! ಅಯ್ಯೋ ವಿಧಿ, ಏನಿದು ನಿನ್ನ ಮಾಯೆ? ಈ ಹತ್ತೂರು ಒಡೆಯ ರಾಜಪ್ಪನವರ ಕಂದಮ್ಮಗಳು ಬದುಕಲೇಬೇಕು. ಅಂದು ಸಾಯುವಾಗ ರಾಜಪ್ಪನವರಿಗೆ ಕೊಟ್ಟ ಮಾತು ನನ್ನ ಪ್ರಾಣ ಕೊಟ್ಟಾದರೂ ಕಾಪಾಡಲೇಬೇಕು, ಉಳಿಸಿಕೊಳ್ಳಲೇಬೇಕು.
ಯಾರಿವನು? ಏನಾಯ್ತು? ಓಹೋ, ಸತ್ಯ.
ಹೌದು ಶಿವಪ್ಪ, ನಾನೇ ನಿಮ್ಮೂರಿನ ಡೈವರ್ ಸತ್ಯ. ಮೊದಲು ಈ ಕಂದಮ್ಮಗಳನ್ನು ರಕ್ಷಿಸು, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಸತ್ಯ, ಇವು ಯಾರ ಮಕ್ಕಳು? ನಾ ಏನು ಮಾಡಲಿ?
ಶಿವಪ್ಪ, ನನ್ನ ಆಣೆ ಆದೀತು. ಇನ್ನೊಂದು ಮಾತು ಕೇಳಿದರೆ ಮೊದಲು ಇಲ್ಲಿಂದ ಹೊರಟು ಹೋಗು, ಆಮೇಲೆ ಎಲ್ಲ ವಿಷಯ ಹೇಳುತ್ತೇನೆ. ಇಲ್ಲದಿದ್ದರೆ ಆ ದುಷ್ಟರು ನಮ್ಮನ್ನು ಬೆನ್ನು ಹತ್ಯಾರ, ಈ ಮಕ್ಕಳು ಮತ್ತು ನನ್ನನ್ನು ಕೊಂದು ಹಾಕ್ತಾರ. ಬೇಗನೆ ಇಲ್ಲಿಂದ ಕಂದಮ್ಮಗಳನ್ನ ತೆಗೆದುಕೊಂಡು ಹೊರಟು ಹೋಗು ಶಿವಪ್ಪ, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಆಯ್ತು ಸತ್ಯ, ಈ ಮಕ್ಕಳನ್ನು ಕಾಪಾಡುವ ಭಾರ ನನ್ನದು. ಮೊದಲು ನೀನು ಇಲ್ಲಿಂದ ತಪ್ಪಿಸ್ಕೋ.
ಆಯ್ತು ಶಿವಪ್ಪ, ಹೊರಟು.
ಸತ್ಯ, ಎಲ್ಲಿಗೆ ಹೋಗುವೆಯೋ ಮಗನೇ? ಈ ನಾಗೇಗೌಡನ ಕಣ್ಣು ತಪ್ಪಿಸಿ ಒಂದು ಹುಲ್ಲು ಕಡ್ಡಿಯು ಅಲುಗಾಡದ ಈ ಊರಲ್ಲಿ ನೀನು ನನ್ನಿಂದ ತಪ್ಪಿಸಿಕೊಳ್ಳುವಿಯಾ ಮಗನೇ? ಹೇಳು, ಹೇಳಲೇ ಕತ್ತೆಯ ಮಗನೇ, ಎಲ್ಲಿ ಬಚ್ಚಿಟ್ಟಿದ್ದೀಯ ಮಕ್ಕಳನ್ನು? ಹೇಳು, ಹೇಳದಿದ್ದರೆ ಈ ಭೂಮಿಯ ಋಣ ತೀರ್ಥ ಅಂತ ತಿಳ್ಕೊರೋ ಮಗನ, ಭೂಮಿ ಋಣ ತೀರ್ಥ ಅಂತ ತಿಳ್ಕೊ.
ಈ ಭೂಮಿಯ ಋಣ ತೀರಿಸುವುದು ನಿಮ್ಮಂತ ಭಂಡರ ಕೈಯಾಗಿದ್ದಿದ್ರ ಆ ದೇವರಂತ ಮ್ಯಾಲೆ ಯಾಕೆ ಇರುತ್ತಿದ್ದ? ನಿಮ್ಮಂತ ಭಂಡರ ಭಯಕ್ಕೆ ಹೆದರಿ ಸತ್ಯವನ್ನು ಸತ್ತರು ಹೇಳಲಾರ ಈ ಸತ್ಯ.
ಸರಳ ಮಾತಿಗೆ ಒಪ್ಪಂಗಿಲ್ರಿ ಈ ಮಗ ಸತ್ಯ. ಇವನಿ ಪ್ರತಿದಿನ ಇಂಚ್ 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 ಕತ್ತರಿಸಿ ಹಾಕದ ಈ ಮಗ ಬಾಯಿ ಬಿಡುತ್ತಾನ್ರಿ.
ಚಿತ್ರ ಹಿಂಸೆ ಕೊಟ್ಟರೂ ಅಂಜುವುದಿಲ್ಲ ಈ ಜೀವ. ನನ್ನನ್ನು ಜೀವಂತವಾಗಿ ಸುಟ್ಟರೂ ಅದರ ಭಯ ನನಗಿಲ್ಲ.
ಸಾವಿನ ದವಡೆಯಲ್ಲಿ ಸಿಕ್ಕು ಹಾಕಿಕೊಂಡರು ಎಷ್ಟರ ಸೊಕ್ಕಿಲೆ ಮಾತಾಡ್ತಲೇ ಮಗನ. ಏ ಕಾಡ,
ಹೇಳ್ರಪ್ಪ.
ಈ ಮಗ ಬಾಯಿ ಮಾತಿನಿಂದ ಮಾತು ಬಿಡಲ್ಲ. ಈ ಮಗ ಸತ್ಯಾನ ಸತ್ತ ಹೊಡೆದ್ರ ಆ ಹುಡುಗರು ನಾಳೆ ದೊಡ್ಡವರಾಗಿ ಬಂದು ನಮ್ಮ ಜೀವಕ್ಕೆ ಕಂಟಕವಾಗಬಹುದು. ಅದಕ್ಕಾಗಿ ಇವನನ್ನು ಬಾಯಿ ಬಿಡಿಸಲೇಬೇಕು. ಹೇಳು, ಎಲ್ಲಿ ಬಚ್ಚಿಟ್ಟಿದ್ದೀಯ ಮಕ್ಕಳನ್ನು? ಯಾರಿಗಾದರೂ ಕೊಟ್ಟಿದ್ದರೆ ಹೇಳೋ ಮಗನವರ ಹೆಸರನ್ನು.
ಎಷ್ಟು ಹುಚ್ಚಿದ್ದೀರಿ ಗೌಡ್ರ? ಇವನಿಗೇನ್ ಕೇಳೋದೈತ್ರಿ? ಕುರಿ ಕೇಳಿ ಮಸಾಲೆ ಹರಿತಾರನ್ರಿ ಯಾರೇ? ಒಯ್ ನಮ್ ಕತ್ತಲು ಕೋಣೆ ಕಟ್ಟಿ ಹಾಕ್ಬಿಡಮ್ರಿ, ಅಲ್ಲೇ ಕೊಳಿಲಿ ಆ ವಿಷಯ ಗುಟ್ಟಾಗಿಡನ್ರಿ. ಕಾರ್ ಅಪಘಾತದಲ್ಲಿ ಹತ್ತೂರು ಒಡೆ ರಾಜಪ್ಪ ಸತ್ತಾನ ಸುದ್ದಿ ಎಬ್ಬಿಸಿ ಬಿಡಮ್ರಿ. ಮತ್ತು ಡ್ರೈವರ್ ಸತ್ಯ, ಎರಡು ಮಕ್ಕಳು ಹೊಳೆಗ ನಾಪತ್ತೆ ಆಗ್ಯಾರಂತ ಸುಳ್ಳು ಸುದ್ದಿ ಎಬ್ಬಿಸಿ ಬಿಡಮ್ರಿ ಗೌಡ್ರ.
ಎಂತ ಸುಳ್ಳು ಕುಲದಾಗರೆ ಹುಟ್ಟಿ ಹೋ ಮಗನ ಕಾಡ್ಯ. ನೋಡಗೌಡ, ನಿತ್ಯ ತಪ್ಪದೆ ತಿರುಗುವ ಜೀವನ ಚಕ್ರದ ತಾಳ ತಪ್ಪಿ ವಿಧಿ ಚಕ್ರ ತಿರುಗಾಕ ಶುರು ಮಾಡಿದ್ರ ಮೊದಲ ಹೆಣ ಬೀಳೋದು ನಿಮ್ಮಂತ ಕೊಟ್ಟಿ ಸುಳಿ ಮಕ್ಕಳದ ಅನ್ನೋದು ಮಾತ್ರ ಮರಿಬ್ಯಾಡ್ರಿ.
ಕಾಡ ಏಲೇ, ಈ ಮಗನ ಒಯ್ದು ಕಟ್ಟ ಹಾಕಲ ಈ ಮಗನ. ಈ ಹತ್ತೂರಿಗೆ ನಾನೇ ಒಡೆಯ, ಈ ಹಸ್ತಿನಾಪುರಕ್ಕೆ ನಾನೇ ಹತ್ತೂರ ಒಡೆಯ, ನಾನೇ ಹತ್ತೂರ ಒಡೆಯ, ನಾನೇ ಹತ್ತೂರ ಒಡೆಯ.
ಈ ಹತ್ತೂರು ಒಡೆನಿಗೆ ಇದೇ ಕಾಡಪ್ಪ ಕಾರ್ಕುನ ನಡ್ರಿ ಗೌಡ್ರ, ಯಾಕೆ ಹೆದರ್ತೀರಿ? ನಾ ಇರತನ. ನಡೀಪ.